ದಟ್ಟವಾದ ಅರಣ್ಯದ ಒಳಗೆ, ಮಹದೇಶ್ವರ ಬೆಟ್ಟಗಳ ತಪ್ಪಲಿನಲ್ಲಿ ಸಣ್ಣ ಬುಡಕಟ್ಟು ಸಮುದಾಯವೊಂದು ನೆಲೆಸಿತ್ತು. ಇವರೇ ಕಾಡಿನ ನಿಜವಾದ ಮಕ್ಕಳು. ಆ ಸಮುದಾಯದಲ್ಲಿ ಮಾರ ಎನ್ನುವ 10 ವರ್ಷದ ಹುಡುಗನಿದ್ದ. ಅವನಿಗೆ ಕಾಡಿನ ಪ್ರತಿ ಸದ್ದು, ಪ್ರತಿ ಮರದ ಸುಳಿವು ಕರಗತವಾಗಿತ್ತು. ಮಾರನಿಗೆ ಅವನ ಅಜ್ಜನೇ ಗುರು. ajja ಮಾದೇಶ ಅತ್ಯಂತ ಬುದ್ಧಿವಂತ ಬೇಟೆಗಾರ ಮತ್ತು ಮೂಲಿಕಾ ವೈದ್ಯ. ಕಾಡಿನ ನಿಯಮಗಳನ್ನು, ಪ್ರಾಣಿಗಳ ಭಾಷೆಯನ್ನು ಅವನು ಮಾರನಿಗೆ ಕಲಿಸಿದ್ದ. ಒಂದು ದಿನ ಮಧ್ಯಾಹ್ನ ಅಜ್ಜನಿಗೆ ವಿಪರೀತ ಜ್ವರ ಬಂದಿತ್ತು. ಆ ಜ್ವರಕ್ಕೆ ಬೇಕಾದ ಅಪರೂಪದ ಗಿಡಮೂಲಿಕೆ ಬೆಟ್ಟದ ಮೇಲಿನ ಕಲ್ಲು ಬಂಡೆಗಳ ನಡುವೆ ಮಾತ್ರ ಸಿಗುತ್ತಿತ್ತು. "ಮಾರ, ಆ ಗಿಡದ ಹೆಸರೇ ಸಂಜೀವಿನಿ ಬಳ್ಳಿ. ಕತ್ತಲಾದ ಮೇಲೆ ಅದು ಮರೆಯಾಗಿ ಹೋಗುತ್ತದೆ. ನೀನು ಬೇಗ ಹೋಗಿ ಅದನ್ನು ತರಬೇಕು" ಎಂದ ಅಜ್ಜ. ಮಾರ ತಕ್ಷಣವೇ ತನ್ನ ಬಿಲ್ಲು ಮತ್ತು ಬಾಣಗಳನ್ನು, ಜೊತೆಗೆ ಸಣ್ಣ ಕೊಡಲಿಯನ್ನು ತೆಗೆದುಕೊಂಡು ಬೆಟ್ಟದ ಕಡಿದಾದ ಹಾದಿಯಲ್ಲಿ ನಡೆಯಲು ಆರಂಭಿಸಿದ. ಬೆಟ್ಟದ ಮೇಲೆ ದಾರಿ ಕಠಿಣವಾಗಿತ್ತು. ಕಲ್ಲುಗಳು ಜಾರುತ್ತಿದ್ದವು ಮತ್ತು ದಾರಿ ತೋರುವ ಸೂರ್ಯ ಮರೆಯಾಗುತ್ತಿದ್ದ. ಅರ್ಧ ದಾರಿಯಲ್ಲಿ ದೊಡ್ಡದಾದ ಗುಂಡಿಯೊಳಗೆ ಒಂದು ಜಿಂಕೆಯ ಮರಿ ಬಿದ್ದಿರುವುದನ್ನು ಮಾರ ಕಂಡ. ಜಿಂಕೆಯ ಮರಿಯ ಕಾಲು ಮುರಿದಿತ್ತು. ಅದು ಭಯದಿಂದ ಚೀರುತ್ತಿತ್ತು. ಮಾರನಿಗೆ ಎರಡು ಮನಸ್ಸಾಯಿತು. ಒಂದು ಮನಸ್ಸು ಹೇಳಿತು, ಅಜ್ಜನ ಔಷಧಿ ಮೊದಲು, ಸಮಯವಿಲ್ಲ. ಇನ್ನೊಂದು ಮನಸ್ಸು ಹೇಳಿತು, ನಾವು ಕಾಡಿನ ಜನರು, ಪ್ರಾಣಿಗಳನ್ನು ರಕ್ಷಿಸುವುದು ನಮ್ಮ ಧರ್ಮ ಎಂದು. ಅವನು ತನ್ನ ಪ್ರಾಣಿಗಳ ಮೇಲಿನ ಪ್ರೀತಿಯನ್ನು ಆರಿಸಿದ. ಜಿಂಕೆಯ ಮರಿಯನ್ನು ತನ್ನ ಬಲವಾದ ಕೈಗಳಿಂದ ಎಚ್ಚರಿಕೆಯಿಂದ ಮೇಲಕ್ಕೆತ್ತಿದ. ಅದಕ್ಕೆ ಸಣ್ಣ ಗಾಯದ ಔಷಧಿಯನ್ನು ಲೇಪಿಸಿ ಸುಭದ್ರ ಜಾಗದಲ್ಲಿ ಮಲಗಿಸಿದ. ಇದರಿಂದ ಮಾರನಿಗೆ ಸುಮಾರು ಅರ್ಧ ಗಂಟೆ ಸಮಯ ವ್ಯರ್ಥವಾಯಿತು. ಅವನು ಮತ್ತೆ ಗಿಡಮೂಲಿಕೆಯ ಹುಡುಕಾಟ ಮುಂದುವರಿಸಿದ. ಕತ್ತಲು ಆವರಿಸುತ್ತಿದ್ದರೂ ಅವನ ಮನಸ್ಸು ಸ್ವಚ್ಛವಾಗಿತ್ತು. ಕಡೆಗೂ ಸರಿಯಾಗಿ ಸೂರ್ಯ ಮುಳುಗುವ ಕೊನೆಯ ಕ್ಷಣದಲ್ಲಿ ಅವನು ಆ ಬೆಳ್ಳಿಯ ಬಣ್ಣದ ಸಂಜೀವಿನಿ ಬಳ್ಳಿಯನ್ನು ಕಂಡುಕೊಂಡ. ಅದನ್ನು ಅಗೆದು ತೆಗೆದುಕೊಂಡ. ಮಾರ ರಾತ್ರೋರಾತ್ರಿ ಓಡುತ್ತಾ ಊರಿಗೆ ಹಿಂದಿರುಗಿದ. ಅಜ್ಜನಿಗೆ ಔಷಧಿಯನ್ನು ತಯಾರಿಸಿಕೊಟ್ಟ. ಬೆಳಗಾಗುವಷ್ಟರಲ್ಲಿ ಅಜ್ಜನ ಜ್ವರ ಇಳಿದಿತ್ತು. ಅಜ್ಜ ಕಣ್ಣು ತೆರೆದು, "ಮಾರ, ಈ ಬಳ್ಳಿ ತರಲು ನಿನಗೆ ತುಂಬಾ ತಡವಾಯಿತು, ಕಾರಣವೇನು?" ಎಂದು ಕೇಳಿದ. ಮಾರ ಜಿಂಕೆಯ ಮರಿಯ ಕಥೆಯನ್ನು ಹೇಳಿದ. ಅಜ್ಜ ಮಾದೇಶನ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಅವನು ಮಗುವನ್ನು ಅಪ್ಪಿಕೊಂಡು, "ನನ್ನ ಮಗನೇ, ನೀನು ನಿಜವಾದ ಕಾಡಿನ ಮಗು. ಪ್ರೀತಿ ಮತ್ತು ಕರುಣೆ ಎಲ್ಲಕ್ಕಿಂತ ದೊಡ್ಡ ಔಷಧಿ. ನೀನು ಸಮಯ ವ್ಯರ್ಥ ಮಾಡಿದರೂ ನೀನು ಮಾಡಿದ ಪುಣ್ಯವೇ ನಿನಗೆ ಆ ಗಿಡವನ್ನು ಕೊನೆಯ ಕ್ಷಣದಲ್ಲಿ ಸಿಗುವಂತೆ ಮಾಡಿದೆ" ಎಂದ.
ನೀತಿ: ಕಾಡಿನ ಜನಗಳ ಜೀವನ ಪ್ರಕೃತಿಯೊಂದಿಗೆ ಸಂಪರ್ಕ ಹೊಂದಿದೆ. ಯಾವುದೇ ಪ್ರೀತಿಯ ಕೆಲಸವು ವ್ಯರ್ಥವಾಗುವುದಿಲ್ಲ. ಅದು ಯಾವಾಗಲೂ ನಿಮಗೆ ಉತ್ತಮ ಫಲಿತಾಂಶವನ್ನೇ ನೀಡುತ್ತದೆ.